Hi everyone, welcome back to Swathi channel. ಇವತ್ತು ನನಗೆ ಗೊತ್ತಿರುವಂತಹ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಒಂದು ಸಾರಿ ನನ್ನ ಚಾನಲನ್ನು ಓಪನ್ ಮಾಡಿ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ. ಒಂದು ವಿಡಿಯೋ ಆದರೂ ನಿಮಗೆ ಯೂಸ್ಫುಲ್ ಆಗಿದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಾನು ಮಾಡುವಂಥ ಹೊಸ ಹೊಸ ಟಿಪ್ಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ನೋಡ್ಬೋದು. ಈಗ ಟಿಪ್ಸ್ ಏನು ಅಂತ ನೋಡೋ ಮುಂಚೆ ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಹಾಲನ್ನು ಕಾಯಿಸಿರ್ತೀವಿ. ಹಾಲು ಬೇಗ ತಣ್ಣಗಾಗಬೇಕು, ನಾವು ಗಟ್ಟಿಯಾದ ಮೊಸರನ್ನು ಮಾಡ್ಕೋಬೇಕು ಅಂದಾಗ ಈ ರೀತಿ ಟ್ರೈ ಮಾಡಿ. ನಾವು ಒಂದು ಪ್ಲೇಟ್ಗೆ ಈ ರೀತಿ ತಣ್ಣೀರನ್ನು ಹಾಕ್ಕೊಂಡು ಆ ನೀರಿನಲ್ಲಿ ಈ ರೀತಿ ಹಾಲನ್ನು ಹಾಕಿ ಒಂದು ಹದಿನೈ ಹತ್ತರಿಂದ ಹದಿನೈದು ನಿಮಿಷ ನಾವು ಈ ರೀತಿ ಇಡೋದ್ರಿಂದ ನಮಗೆ ಹಾಲನ್ನು ಬೇಗ ತಣ್ಣಗಾಗುತ್ತೆ, ನಾವು ಗಟ್ಟಿಯಾದ ಮೊಸರನ್ನು ಮಾಡ್ಕೋಬೋದು. ಈ ರೀತಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಿಪ್ ನಂಬರ್ ಟು, ನಾವು ಈ ರೀತಿ ಫ್ಲಾಸ್ಕ್ ಆಗಿರ್ಬೋದು, ಇಲ್ಲಾಂದರೆ ವಾಟರ್ ಬಾಟಲ್ ಆಗಿರ್ಬೋದು, ನಾವು ಎಷ್ಟೇ ವಾಶ್ ಮಾಡಿದ್ರು ಕೂಡ ನಮಗೆ ಅದರಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಸ್ಮೆಲ್ ಹೋಗಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ. ಸ್ವಲ್ಪ ಜೀರಿಗೆಯನ್ನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ನಾವು ವಾಶ್ ಮಾಡೋದ್ರಿಂದ ನಮಗೆ ಆ ಫ್ಲಾಸ್ಕ್ ಆಗಿರ್ಬೋದು, ವಾಟರ್ ಬಾಟಲ್ ಆಗಿರ್ಬೋದು, ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಈ ರೀತಿ ವಾರಕ್ಕೊಂದೆರಡು ಸರಿ ನಾವು ಈ ರೀತಿ ಟ್ರೈ ಮಾಡೋದ್ರಿಂದ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ನಾವು ವಾಟರ್ ಬಾಟಲನ್ನು ಮತ್ತೆ ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ನನಗೆ ಹೆಲ್ಪ್ ಮಾಡಿ. ಟಿಪ್ ನಂಬರ್ ತ್ರೀ, ನಾವು ಈ ರೀತಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆಯೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಒಂದೊಂದು ಟೈಮಲ್ಲಿ ಬೇಗ ನಮಗೆ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೇಕಂದ್ರೆ ಇನ್ನೂ ನಮಗೆ ಕೈಯೆಲ್ಲ ಬೆರಳು ಈ ರೀತಿ ಉರಿ ಬರೋದು, ಮತ್ತು ನೋವಾಗೋದು ಈ ರೀತಿ ಆಗ್ತಾ ಇರುತ್ತೆ. ಉಗುರಿದ್ರೆ ಬೇಗ ತೆಗಿಬೋದು, ಉಗುರಿಲ್ಲ ಅಂದರೆ ನಮಗೆ ಉಗುರಿಗೆ ತುಂಬಾ ಉರಿ ಆಗೋದು ಮತ್ತು ನೋವಾಗೋದು ಈ ರೀತಿ ಆಗ್ತಾ ಇರುತ್ತೆ. ನಾವು ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆಯೋದಕ್ಕೆ ಈ ರೀತಿ ಟ್ರೈ ಮಾಡಿ. ಬೆಳ್ಳುಳ್ಳಿಯನ್ನು ಈ ರೀತಿ ಒಂದು ಒಂದು ಕೆಳಗಡೆ ಈ ರೀತಿ ಕುಕ್ಕಿ ಈ ರೀತಿ ಮಾಡೋದ್ರಿಂದ ನಮಗೆ ಸಿಪ್ಪೆ ಅನ್ನೋದು ಬೇಗ ಓಪನ್ ಆಗುತ್ತೆ. ನಾವು ನಮಗೆ ಮತ್ತು ಕೈ ಉರಿ ಆಗೋದು, ನೋವಾಗೋದು ಈ ರೀತಿ ಏನಾಗಲ್ಲ. ನೀವೇ ನೋಡ್ಬೋದು, ನಾನು ತೋರಿಸ್ತಿದ್ದೀನಲ್ಲ, ಈ ರೀತಿ ಕೆಳಗಡೆ ಒಂದು ಏಟನ್ನು ಹಾಕಿ ನಾವು ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗೆಯೋದ್ರಿಂದ ಇನ್ನೂ ಫಾಸ್ಟಾಗಿ ನಾವು ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೋದು. ಇನ್ನೂ ಬೇಕಾದರೆ ನೀವು ಸ್ವಲ್ಪ ಬಿಸಿ ಮಾಡಿಕೊಂಡು ಬೆಳ್ಳುಳ್ಳಿಯನ್ನು ಇನ್ನೂ ಈಸಿಯಾಗಿ ನೀವು ತೆಗಿಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಯಾವತ್ತಾದರೂ ಫಾಸ್ಟಾಗಿ ಬೆಳ್ಳುಳ್ಳಿ ತೆಗಿಬೇಕು ಅಂದರೆ ಈ ರೀತಿ ಈಸಿಯಾಗಿ ನಾವು ಬೆಳ್ಳುಳ್ಳಿಯನ್ನು ತೆಗಿಬೋದು. ನೋಡಿದ್ರಲ್ಲಿ ನೀವು ಎಷ್ಟು ಈಸಿಯಾಗಿ ನಾನು ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗ್ದಿದ್ದೀನಂತ.
ಟಿಪ್ ನಂಬರ್ ಫೋರ್, ನಾವು ಈ ರೀತಿ ಮೂವ್ ಆಗಿರ್ಬೋದು, ಗಮ್ ಆಗಿರ್ಬೋದು, ನಾವು ಯಾವತ್ತೂ ಒಂದು ಸರಿ ಬಳಸ್ತಾ ಇರ್ತೀವಿ. ದಿನನಿತ್ಯ ನಾವು ಈ ಮೂವ್ ಆಗಿರ್ಬೋದು, ಗಮ್ ಆಗಿರ್ಬೋದು ಬಳಸೋದಿಲ್ವಲ್ಲ, ಅದು ಈ ರೀತಿ ಬಳಸ್ದಿರ ಹಾಗೆ ಇಟ್ಟರೆ ಈ ರೀತಿ ಗಟ್ಟಿಯಾಗಿ ಆಗಿಬಿಡುತ್ತೆ. ಅದು ಮತ್ತು ಕ್ಯಾಪನ್ನು ಓಪನ್ ಮಾಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಬಟ್ಟೆಗಾಗುವಂಥ ಕ್ಲಿಪ್ ಸಹಾಯದಿಂದ ನಾವು ಆ ಕ್ಯಾಪನ್ನು ಈಸಿಯಾಗಿ ನಾವು ತೆಗೆದುಬಿಡ್ಬೋದು. ಎಷ್ಟೇ ಟೈಟಾಗಿರಲಿ ನಾವು ಆ ಕ್ಯಾಪನ್ನು ಈಸಿಯಾಗಿ ತೆಗಿಬೋದು. ನೀವೇ ನೋಡ್ಬೋದು ನಾನು ಎಷ್ಟು ಈಸಿಯಾಗಿ ತೆಗೆದಿದ್ದೀನಿ ಅಂತ. ಟಿಪ್ ನಂಬರ್ ಫೈವ್, ನಾವು ಈ ರೀತಿ ಈರುಳ್ಳಿ ರೇಟು ಕಡಿಮೆ ಇದೆ ಅಂತ ಈ ರೀತಿ ಜಾಸ್ತಿ ಜಾಸ್ತಿ ಐದು ಕೆ ಜಿ ಹತ್ತು ಕೆ ಜಿ ಈ ರೀತಿ ತಗೊಂಡಿರ್ತೀವಿ. ಅದನ್ನು ಮತ್ತೆ ಹಾಗೆ ಇಟ್ಟಿದ್ದು ಎಷ್ಟೇ ದಿನ ಇಟ್ಟರೂ ನಮಗೆ ಬೇಗ ಕೊಳ್ತೋಗ್ತಾ ಇರುತ್ತೆ. ಅದರಲ್ಲಿ ಒಂದು ಈರುಳ್ಳಿ ಕೊಳ್ತೋಗಿದೆ ಅಂದರೆ ಎಲ್ಲ ಈರುಳ್ಳಿನೂ ಕೊಳ್ತೋಗುತ್ತೆ. ಆ ರೀತಿ ಕೊಳ್ತೋಗ್ದಿರೆ ನಾವು ಸೇಫಾಗಿ ಎಷ್ಟು ದಿನ ಆದರೂ ಫ್ರೆಶ್ಶಾಗಿ ಇಡಬೇಕಂದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ. ಈ ರೀತಿ ಹೋಲ್ಸಿರುವಂಥ ಒಂದು ಟ್ರೇಯನ್ನು ತಗೊಳ್ಳಿ. ಅದರಲ್ಲಿ ನಾವು ಒಂದು ನ್ಯೂಸ್ ಪೇಪರನ್ನು ಹಾಕಿ ಮತ್ತು ಈರುಳ್ಳಿ ಹಾಕಿಬಿಟ್ಟು ನಾವು ಒಂದು ಗಾಳಿ ಹೋಗುವಂಥ ಜಾಗದಲ್ಲಿ ನಾವು ಈರುಳ್ಳಿಯನ್ನು ಇಡೋದ್ರಿಂದ ನಮಗೆ ಈರುಳ್ಳಿ ಬೇಗ ಕೊಳ್ತೋಗ್ದಿರ ಎಷ್ಟು ದಿನ ಆದರೂ ಫ್ರೆಶ್ಶಾಗೇ ಇರುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ಟಿಪ್ ನಂಬರ್ ಸಿಕ್ಸ್, ನಾನಿಲ್ಲಿ ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ಇದರಲ್ಲಿ ನಾವು ಒಂದು ಸ್ಪೂನಷ್ಟು ಕಾಫಿ ಪೌಡರ್ ಮತ್ತು ಒಂದು ಸ್ಪೂನಷ್ಟು ಶುಗರು ಮತ್ತು ಸ್ವಲ್ಪ ನೀರು. ನೀರಿಲ್ ನೀರು ಬೇಡ ಅಂದ್ಕೊಂಡ್ರೆ ನೀವು ಸ್ವಲ್ಪ ಹಾಲಾದರೂ ಮಿಕ್ಸ್ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಾವು ಏನಕ್ಕೆ ಯೂಸ್ ಮಾಡಬೇಕು ಅಂದರೆ, ಈ ರೀತಿ ನಮಗೆ ಫೇಸ್ ಮೇಲೆ ಟ್ಯಾನ್ ಎಲ್ಲ ಹೋಗಿ ಮತ್ತು ನಮಗೆ ಗ್ಲೋ ಅನ್ನೋದು ಹೋಗಿರುತ್ತೆ, ಮತ್ತು ನಮಗೆ ಫೇಸ್ ಮೇಲೆ ಗ್ಲೋ ಅನ್ನೋದು ಬಂದು ಒಂದು ಒಳ್ಳೆ ಫೇಶಿಯಲ್ ಲುಕ್ ಬರಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಈ ರೀತಿ ಕಾಫಿ ಪೌಡರ್, ಸ್ವಲ್ಪ ಶುಗರು ಮತ್ತು ಹಾಲು, ಇಲ್ಲಾಂದರೆ ನೀರು ಯಾವುದಾದ್ರೂ ಪರವಾಗಿಲ್ಲ, ಹಾಕ್ಕೊಂಡು ಮಿಕ್ಸ್ ಮಾಡಿ. ಈ ರೀತಿ ಫೇಸ್ ಮೇಲೆ ನಾವು ವಾರಕ್ಕೆ ಒಂದೆರಡು ಸರಿ ನಾವು ಈ ರೀತಿ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸು ಗ್ಲೋ ಅನ್ನೋದು ಬರುತ್ತೆ ಮತ್ತು ನಮಗೆ ಒಂದು ಒಳ್ಳೆ ಫೇಶಿಯಲ್ ಲುಕ್ ಅನ್ನೋದು ಬರುತ್ತೆ. ನೀವೇ ನೋಡ್ಬೋದು ನನ್ನ ಕೈಯಿಂದ ಯಾವ ರೀತಿ ಗ್ಲೋನೆಸ್ ಅನ್ನೋದು ಬಂದಿದೆ. ನಿಮಗೆ ಈ ಕೈಗೆ ಆ ಕೈಗೆ ಏನು ವ್ಯತ್ಯಾಸ ಇದೆ ಅಂತ ನೀವೇ ನೋಡ್ಬೋದು. ಎಷ್ಟು ಚೆನ್ನಾಗಿ ಗ್ಲೋ ಅನ್ನೋದು ಬಂದಿದೆ ಅಂತ ನೀವೇ ನೋಡ್ಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ. I hope ನಿಮಗೆ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಯೂಸ್ ಆಗಿದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thanks for watching.